ಹಬ್ಬಗಳಿಗೆ ಹಬ್ಬಗಳಿಗೆ ಬರೀ ಟ್ರೆಡಿಷನಲ್ ಆಗಿ ರೆಡಿ ಆಗೋದಷ್ಟೇ ಅಲ್ಲ, ಆಕ್ಸೆಸರೀಸ್ ಆಗ್ಬೋದು, ಜುವೆಲರೀಸ್ ಹಾಕೊಳ್ಳೋದು ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಸೊ ಪವಿತ್ರ, ಈ ನೋಸ್ ರಿಂಗ್, ಈ ನೋಸ್ ಅಂದ್ರೆ ನತ್ತು, ಈ ಉತ್ತರ ಕರ್ನಾಟಕದ ಕಡೆ ಈ ತರ ನತ್ತು ಅಂದ್ರೆ ಮಹಾರಾಷ್ಟ್ರಿಯನ್ಸ್ ಜಾಸ್ತಿ ಈ ನೋಸ್ ರಿಂಗ್ ಹಾಕ್ತಾರೆ.
ಹಾಂ ಮ್ಯಾಮ್. ಹೌದು ಹೌದು.
ಸೊ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಪವಿತ್ರ, ನಮಗೆ ಈ ನೋಸ್ ರಿಂಗ್ ಬಗ್ಗೆ ಒಂದಿಷ್ಟು ಟಿಪ್ಸ್ ಹೇಳ್ತೀರಾ, ಹೇಗೆ ಸ್ಟೈಲಿಂಗ್ ಹೇಗೆ ಅಂತ?
Thank you ma'am. ಹೌದು ಮ್ಯಾಮ್. ಭಾರತದ ನಾರಿ, ಟಿಪಿಕಲ್ ಭಾರತದ ನಾರಿ ಅಂದ್ರೆ ನಮ್ಮ ಮೂಗ್ಬಟ್ಟುನು ಒಂದು ಬರುತ್ತೆ. ಅದು ಆ, ಭಾರತದಲ್ಲಿ ಎಲ್ಲ ಮಹಿಳೆ ಆಯ್ತು, ನಮ್ಮ ದೇವ್ರುಗಳು, ಹೆಣ್ಣು ದೇವ್ರುಗಳಾಯ್ತು, ಆ, ಎಲ್ಲರೂ ಮೂಗುತಿ ಹಾಕ್ತೀವಿ. ಸೊ ನಾನು ಉತ್ತರ ಕರ್ನಾಟಕದಿಂದ ಬಂದಿದ್ರಿಂದ ನಂದು ಆ, ಮಹಾರಾಷ್ಟ್ರ ಬಾರ್ಡರ್ ಆಗಿರುತ್ತೆ. ಸೊ ನನ್ನ ಮೂಗುತಿ ಎಲ್ಲ ಒಕೇಶನ್ ಹಾಕೊಳೋದು ನಮ್ಗೆ ರೂಢಿಯಾಗಿ ಬಂದ್ಬಿಟ್ಟಿರ್ತೈತಿ. ಯೂಶಲಿ ಎಲ್ಲರೂ ಲೆಫ್ಟ್ ಸೈಡೇ ಹಾಕೋದು, ನಾವು ಒಂದು ಚಿಕ್ಕದಂತೂ ಹಾಕೇ ಇರ್ತೀವಿ. ಸೊ ಇದೆಲ್ಲ ಇದು ಪ್ರೆಸ್ಡ್, ಇದು ಇದ್ರೊಳಗೆ ಗೋಲ್ಡನ್ನು, ಪರ್ಲ್ ಮತ್ತೆ ಸ್ಟೋನ್ಸು, ಬೀಡ್ಸ್ ಎಲ್ಲ ಬರ್ತೈತಿ. ಸೊ ಇದ್ರೊಳಗೆ ಬೇರೆ ಟೈಪ್ಸು ಅದಾವ, ಬಟ್ ಸಿಮಿಲರ್ ಇರ್ತೈತಿ. ಆ, ಆ, ಪುನೇರಿ, ಕಾರ್ವಾರಿ, ಆ, ಬಾನು ಮತ್ತೆ ಪೇಶ್ವಾಯಿ, ಸೊ ಇವೆಲ್ಲ ಬೇರೆ ಬೇರೆ ಟೈಪ್ಸು ಇರುತ್ತೆ. ನಮ್ಮ ನೇಬರ್ ಸ್ಟೇಟ್ಸ್ ಬಂದು ತಮಿಳ್ನಾಡಿನಲ್ಲೆಲ್ಲ ರೈಟ್ ಸೈಡ್ ಹಾಕೊಳೋದು ಟ್ರೆಡಿಷನ್ ಐತಿ. ಸೊ ನಾ ಬೇಸಿಕಲಿ ಭರತನಾಟ್ಯಂ ಡ್ಯಾನ್ಸರು ಹೌದು. ಅದಕ್ಕೆ ನಾನು ಮೂರು ಸೈಡ್ ಹಾಕಿರ್ತೀನಿ, ಕೆಳಗಡೆನೂ ಹಾಕಿರ್ತೀನಿ, ರೈಟು ಹಾಕಿರ್ತೀನಿ. ಆಮೇಲೆ ಇಲ್ಲಿ ನೋಡ್ಬೋದು ನೀವು ಸೂರ್ಯ ಚಂದ್ರ, ನಂದೊಂದು ಭರತನಾಟ್ಯಂದು ಟಚ್ ಇರಲಿ ಅಂತ ಇದನ್ನು ಕೂಡ ಹಾಕಿದ್ದೀನಿ ಅಷ್ಟೇ ಮ್ಯಾಮ್.
ಸೊ ನೀವು ಹುಬ್ಳಿಯವರು, ಚಲೋ ಅದಿರಿ?
ಹಾಂ ಮ್ಯಾಮ್, ಆರಾಮದೀವಿ ಮ್ಯಾಮ್.
ಓಕೆ, ಆ ನಾವು ಬಹಳ ಚಲೋ ಅದೀವ್ರಿ.
ನೀವು ಹೆಂಗದೀರಿ?
ಈ ನತ್ತು, ಅಲ್ಲಿ ನತ್ತು ಅಂತ ಹೇಳ್ತಾರೆ, ಈ ನತ್ತು ಹಾಕೊಳ್ಳೋರಿಗೆ ಏನು ಸಿಂಪಲ್ ಮೂರ್ ಟಿಪ್ಸ್ ಹೇಳಿ.
ಆ, ಅದೇ ನಾವು ಯಾವುದೇ ಟ್ರೆಡಿಷ್ನಲ್ ಒಕೇಶನ್ ಇದ್ರೂ ನಾವು ಅದನ್ನ ಯಾವಾಗಲೂ ಹಾಕೇ ಇರ್ತೀವಿ. ಸೊ
ಈಗ ಮೂಗ್ ಚುಚ್ಚಿಸಿರಲ್ಲ, ಪ್ರೆಸ್ ಆನ್, ಹಾ ಪ್ರೆಸ್ ಆನ್ ಈ ನೋಸ್ ರಿಂಗ್ಸ್ ಬರ್ತಾ ಇದೆ, ಜಸ್ಟ್ ಪ್ರೆಸ್ ಮಾಡೋದು, ಅದ ಹೇಗೆ ಅಂತ ಹೇಳಿ,
ಇದು ಹೌದು ಹೌದು ಹಾಂ. ಪ್ರೆಸ್ ಆನ್ ಈ ಥರದ್ದು ಎಲ್ಲ ಕಡೆನೂ ಸಿಗುತ್ತೆ ಮ್ಯಾಮ್. ಪ್ರೆಸ್ ಆನ್ ಇದ್ರೊಳಗೆ ಆಕ್ಸಿಡೈಸ್ಡ್ ಬೇರೆ ಬೇರೆ, ಮತ್ತು ಇವಾಗ ವೆಸ್ಟರ್ನ್ ಬಂದಿರೋದ್ರಿಂದ ಅವರು ಇಲ್ಲಿ ಆಕ್ಸಿಡೈಸ್ಡ್ ಹಾಕಿರ್ತಾರೆ. ಇವಾಗ ಚುಚ್ಚಿರ್ತಾರೆ ಇಲ್ಲೆಲ್ಲ ರೈಟ್ ಸೈಡು, ಬಟ್ ನಾವು ಬೇಸಿಕಲಿ ಲೆಫ್ಟಿಗೆ ಹಾಕೋದು. ಸೊ ಹೌದು,
ಅದು ತೆಗೆದು ತೋರಿಸ್ತೀರಾ ಹೇಗೆ ಹಾಕ್ಬೋದು ಅಂತ?
ಇದು ಜಸ್ಟ್ ಪ್ರೆಸ್ಡ್ ಇದು.
ಹ್ಮ್
ನಾವು ಈ ತರ ಒಂದು ಚಿಕ್ಕ ಬಟ್ ಮಾತ್ರ ಆಲ್ಮೋಸ್ಟ್ ಉತ್ತರ ಕರ್ನಾಟಕದಲ್ಲಿ ಎಲ್ಲರೂ ಹಾಕೊಂಡಿರ್ತಾರ.
ಹ್ಮ್
ಸೊ ಏನಾದ್ರು ಒಕೇಶನ್ ಇದ್ರೆ ಮಾತ್ರ ಇದು ನಮ್ಮ ಹತ್ರ. ಇದು ನೋಡಿ, ಇದು ಪರ್ಲ್ ಮತ್ತೆ
ಈಗ ಬಹಳ ಟ್ರೆಂಡ್ ಅಲ್ಲಿ ಇದೆ ಈ ತರ ನೋಸ್ ಪಿನ್ಸು. ಸೊ ಈಸಿ, ನೀವು ಮೂಗ್ ಚುಚ್ಸಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಟ್ರೆಡಿಷನಲ್ ಲುಕ್ ಬೇಕು ಅಂದ್ರೆ ಪವಿತ್ರ ಹೇಳ್ದಾಗೆ ಪವಿತ್ರ ಹಾಗೆ ಯೂಸ್ ಮಾಡಿರೋದು.
ಇದು ಜಸ್ಟ್ ಒಳಗಡೆ ಪ್ರೆಸ್ ಮಾಡಿದ್ರೆ ಆಯ್ತು ಮ್ಯಾಮ್. ಈ ತರ
ಇದೇ ತರ ನತ್ಗಳಲ್ಲಿ ಬಹಳಷ್ಟು ಡಿಸೈನ್ಗಳು ದೊರೆಯುತ್ತೆ.
ಒಳಗಡೆ ಪ್ರೆಸ್ ಮಾಡಿ.
ಆನ್ಲೈನ್ ಅಲ್ಲೂ ಸಿಗತ್ತೆ, ಆಫ್ಲೈನ್ ಅಲ್ಲೂ ಸಿಗತ್ತೆ.
ಹೌದು ಮ್ಯಾಮ್.
ಸೊ ಟ್ರೆಡಿಷನಲ್ ಔಟ್ಫಿಟ್ಸಿಗೆ ಈ ತರದನ್ನ ಬಳಸ್ಬೋದು.
ಹೌದು ಮ್ಯಾಮ್. ಹೌದು ma'am.
ಆ, ಪವಿತ್ರ, ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದ್ದೀರಾ.
Thank you ma'am.
Thank you, thank you for the information.
Thank you ma'am. Thank you.
ಇಂತಹ ಮತ್ತಷ್ಟು fashion ಹಾಗೂ ಬ್ಯೂಟಿ ಟಿಪ್ಸ್ಗಳಿಗಾಗಿ ವಿಶ್ವವಾಣಿ ಟಿವಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.